ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ yalaburga ತಾಲೂಕಿನ mataladinni ಗ್ರಾಮದಲ್ಲಿದ್ದೀನಿ. ನನ್ನ ಜೊತೆಗೆ ಇವತ್ತಿನ ದಿವಸ ರೈತರಿದ್ದಾರೆ.
ರೈತ.
ಭಾಳ ವಿಶೇಷವಾಗಿ ತೊಗರಿಯನ್ನು ಬೆಳೀತಾರೆ. ಇಲ್ಲಿ ನೋಡ್ಬೋದು ನೀವು, ಎಷ್ಟು ನೋಡಿ ಒಬ್ಬ ಮನುಷ್ಯ ಹೋದರೆ ಕಾಣಲ್ಲ, ಅಷ್ಟೇ ಎತ್ತರ ಮಟ್ಟಿಗೆ ತೊಗರಿಯನ್ನು ಬೆಳೀತಾರೆ. ಈ ತೊಗರಿಯನ್ನು ನೋಡಿ, ನಮ್ಮ ಜವಾರಿ ತೊಗರಿ, ಅದ್ರಾಗ ಎಸ್ಪೆಷಲಿ ಜವಾರಿ ತೊಗರಿಯನ್ನು ಬೆಳೆದಾರ. ಅದಕ್ಕೆ ಈ ಜವಾರಿ ತೊಗರಿಯನ್ನು ಹೆಂಗೆ ಬೆಳೀತಾರೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ರೈತರನ್ನ ಮಾತಾಡಿಸಿ ಈ ತೊಗರಿ ಬೆಳೆಯನ್ನು ಹೇಗೆ ಬೆಳೀತಾರೆ, ಇಷ್ಟು ಫಸಲು ಅದ್ಭುತವಾಗಿ ಬರಲಿಕ್ಕೆ ಕಾರಣ ಏನು, ಇವರು ಯಾವ ರೀತಿಯಾಗಿ ತೊಗರಿ ಬೆಳೀತಾ ಇದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ, ಹೆಸರು ಏನು ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ ಸರ್. ನಮ್ಮ ಹೆಸರು ಮಲ್ಲಪ್ಪರ್ ರೀ.
ಹಾಂ ಹಾಂ ಹಾಂ, mataladinni ಗ್ರಾಮದವರು.
ತಂದೆ ಜಂಬನಗೌಡ, ಸಾಕಿನ mataladinni. mataladinni ಗ್ರಾಮದವ್ರು.
ಹ್ಞೂ ರೀ.
ಆಮೇಲೆ ತೊಗರಿ ನೋಡ್ರಿ, ಹೊಲ ಭೂಮಿ ಮಾಗಿ ಮಾಡ್ತೀರಿ.
ಹ್ಞೂ, ಫಸ್ಟ್ ಈ ಮಾಗಿ ಅಂದ್ರೆ ಏನ್ರಿ ಅದು?
ಮಾಗಿ ಮಾಡಿ ಫಸ್ಟ್ ಮಾಗಿ ಮಾಡ್ತೀರಿ. ಕುಂಟಿ ಹೊಡ್ಯೋದು ರೀ, ನೇಗಿಲು ಹೊಡೆಯೋದು.
ಹಾಂ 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 ಹಾಂ
ಆಮೇಲೆ ಸಾಪ್ ಹಾಕಿ ಕುಂಟಿ ಸಾಪ್ ಹಾಕಿ ಇದು ಮಾಡ್ಯೋದು ರೀ.
ಹಾಂ ಹಾಂ
ಸಾಪ್ ಹಾಕಿ ಮಳೆ ಅದು ಆದ ತಕ್ಷಣ ಬಿತ್ತದ್ರಿ.
ಹಾಂ ಹಾಂ.
ಬಿತ್ತಿದ ಮೇಲೆ 15-20 ಭೂಮಿ ಹದ ಮಾಡ್ಕೋಬೇಕ್ರಿ
ಫಸ್ಟು ಭೂಮಿ ಹದ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆಗೆ ಈ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಹಾಕ್ತಿರಲ್ಲ?
ಸರ್. ಹಾಕ್ತಿದ್ವಲ್ರಿ, ಈಗ ದನ ಕಮ್ಮಿ ಅದಾವಲ್ರಿ, ಕುರಿಟ್ಟಿ ತಪ್ಪಿಸ್ತೀವ್ರಿ ಈಗ.
ಓ, ಕುರಿ ಹಟ್ಟಿ ತಬಸ್ತೀರಿ.
ಹಾಂ, ಕುರಿಟ್ಟಿ ತಪ್ಪಿಸ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಕುರಿ ಅವ್ರಿಗೇನು ಮಾತಾಡೋದ ಅಮೌಂಟ್ ಕೊಡ್ತೀವಿ ರೀ, ಹಾಕ್ಸ್ತೀವಿ ರೀ.
ಹ್ಞೂ. ಕುರಿ ಹಟ್ಟಿ ಹಾಕ್ಸಿಬಿಡ್ತೀರಿ ಇಡೀ ಹೊಲ ತುಂಬ.
ಕುರಿಟ್ಟಿ ಹಾಕ್ಸ್ತೀವಿ ರೀ, ಹೊಲ ತುಂಬ ಹಾಕ್ಸ್ತೀವಿ ರೀ.
ಹ್ಞೂ ಹ್ಞೂ. ಆಮೇಲೆ ಏನು ಮಾಡ್ತೀರಿ?
ಕುರಿಟ್ಟಿ ಹಾಕ್ಸಿದ ನೇಗಿಲೆ ಹೊಡಿತೀವಿ ರೀ.
ಹಾಂ ಹಾಂ
ನೇಗಿಲೆ ಹೊಡೆದು ಮತ್ತೆ ಸಾಪ್ ಹಾಕ್ತೀವಿ ರೀ. ಸಾಪ್ ಹಾಕಿ ಮಳೆ ಬರೋ ತಕ್ಷಣ ನೋಡ್ಕೊಂಡ್ರಿ ಮಳೆಗಾಲದಾಗ ರೀ ಆ ರೋಣಿ ತಟ್ಟಿಗೆ ಬಿತ್ತಿ ಬಿಡ್ತೀವಿ ರೀ.
ಹಾಂ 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 ಹಾಂ.
ರೋಣಿ ತಟ್ಟಿಗೆ ಬಿತ್ತಿ 15-20 ಜವಾರಿ ರೀ.
ಬಿತ್ತೋ ವಿಧಾನ ಹೆಂಗಿರ್ತೈತೆ? ಜವಾರಿ ಬೀಜ
ಜವಾರಿ ಬೀಜ ನಾವು ಮಾಡ್ತಕ್ಕಂಥ ಬೀಜನ ನಾವು ಒಳ್ಳೆ ಮಡ್ಚಿ ಹಾಕ್ತೀವಿ ರೀ.
ಮಡಿಚಿ ಹಾಕ್ತೀರಿ, ಈ ಬೀಜ ಸಂಗ್ರಹ ಮಾಡಿ ಇಟ್ಕೊಂಡಿರ್ತೀರಿ.
ಮಡ್ಚಿ ಒಳ್ಳೆ ಬೀಜ ಮನ್ಯಾಗ ತಯಾರು ಮಾಡಿ ಇಟ್ಕೊಂಡಿರ್ತೀವಿ ರೀ.
ಹಾಂ ಹಾಂ.
ಇದೇ ಜವಾರಿ ತೊಗರಿ ತಯಾರಿ ಮಾಡಿ ಇಟ್ಕೊಂಡು ಮುಂದೆ ವರ್ಷಕ್ಕೆ ಬಿತ್ತೇವೆ ರೀ.
ಅದ ಬೀಜನ ಬಳಸ್ತೀರಿ. ಹಾಂ ಹಾಂ. ಇದು ಯಾವಾಗ್ಲಿಂದನೂ ಕಾಪಾಡ್ಕೊಂಬಂದಿರಿ ಬೀಜನ?
ಕಂಟಿನ್ಯೂ ಐತ್ರಿ ಇದು. 6 ತಿಂಗಳು ಪೀಕ್ ರೀ ಇದು.
6 ತಿಂಗಳು ಪೀಕ್.
6 ತಿಂಗಳು ಪೀಕ್ ರೀ ಇದು ತೊಗರಿ.
ಹಾಂ ಹಾಂ ಹಾಂ. ಜವಾರಿ ತೊಗರಿ.
ಜವಾರಿ ತೊಗರಿ 6 ತಿಂಗಳು ಪೀಕ್ ರೀ ಇದು.
ಹಾಂ. ಈ ತೊಗರಿ ಒಳಗೆ ಎಷ್ಟು ವಿಧ ಅದಾವ್ರಿ?
ತೊಗರಿ ಒಳಗೆ ರೀ, ತೊಗರಿ ಒಳಗೆ 2-3 ನಮೂನಿ, 4-5 ನಮೂನಿ ತಳಿ ಅದಾವ್ರಿ ಸರ್.
ಹ್ಞೂ, 4-5 ನಮೂನಿ ತೊಗರಿ ಅದ ತಳಿ ಅದಾವಲ್ಲ, ಯಾವ್ಯಾವ ತಳಿ ಬರ್ತೀರಿ?
ಹಾಂ ಹಾಂ. ಆಮೇಲೆ ಹೈಬ್ರಿಡ್ ಒಂದು ಬರ್ತರಿ, ಜವಾರಿ ಒಂದು ಬರ್ತರಿ, ಆಮೇಲೆ ಏನೋ ಒಂದು ಬೇರೆ ಯಾವ್ದೋ ಬರ್ತರಿ.
ಹಾಂ ಹಾಂ ಹಾಂ
ನಮ್ಗೆ ಗೊತ್ತಿರೋದು ಒಂದು 2-3 ತಳಿ ಅಷ್ಟೇ ಗೊತ್ತು ರೀ.
ಹಾಂ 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 ಹ್ಞೂ
ನಾವು ಹೆಚ್ಚಂದು ಹೆಚ್ಚು ಜವಾರಿ ಬೆಳ್ತಿದ್ವಿ. ಈಗ ಲೆಕ್ಕಾಚಾರ ಹೈಬ್ರಿಡ್ ಮತ್ತೆ ಹೈಬ್ರಿಡ್ ಹಾಕ್ತೀವಿ ರೀ.
ಹ್ಞೂ. ಹೈಬ್ರಿಡ್ ಹಾಕಕತ್ತಾರ.
ಕಾಪು ಕಾಪು ಚಲೋ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ನಾವು ಜವಾರಿ ಉಳ್ಸ್ಕೊಂಡ ಹೋಗ್ತೀವಿ ರೀ ಮನೆಗೆ.
ನೀವು ಮಾತ್ರ ಜವಾರಿ ಉಳಿಸ್ಕೊಂಡು ಹೊಂಟಿರಿ. ನೀವು ಜವಾರಿ ಉಳಿಸ್ಕೊಂಡು ಹೊಂಟಿರಿ. ಹ್ಞೂ ಹ್ಞೂ.
ಜವಾರಿ ಮನೆಗೆ ತಿನ್ನಾಕ.
ಯಾಕಿದು ಟೇಸ್ಟ್ ಅನ್ರಿ ಇದು?
ಇದು ರೀ ಜವಾರಿ ಬೆಳಗ್ಗೆ ಹಾಕಿದ್ರೆ ರಾತ್ರಿ ತನಕ ಉಣ್ಣಕ್ಕೆ ಬರ್ತಾರೆ.
ಹೇಳ್ರಿ.
ಅದು ಕೆಡದಲ್ರಿ ಅದು.
ಒಟ್ಟು ಇದು ಕೆಡಲ್ಲ ಇದು, ಅದಕ್ಕೆ ಇದನ್ನ ಬೆಳಿತೀರಿ ಜಾಸ್ತಿ.
ಹಾಂ, ಜವಾರಿನ ಬೆಳೆದ್ರಿ.
ಹ್ಞೂ ಹ್ಞೂ ಹಾಂ.
ಓಕೆ, ಹೇಳ್ರಿ.
ಓಕೆ ಸರ್.
ಆಮೇಲೆ ಈಗ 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 ಬಿತ್ತಿದ್ರಿ, ಬಿತ್ತಿದ ಮೇಲೆ ಎಷ್ಟು ದಿನಕ್ಕೆ ಇದು ಮೊಳಕೆ ಹೊಡೆದು ಬರ್ತಾ?
ಹೌದು ರೀ. ಇದು 8 ದಿವ್ಸಕ್ಕೆ ಬರುತ್ತೆ ಸರ್. 8-9 ದಿವ್ಸಕ್ಕೆ ಕಾಣುತ್ತೆ ರೀ ನಾಟಿಗೆ.
8-9 ದಿವ್ಸಕ್ಕೆ ನಾಟಿಗೆ ಬರುತ್ತಾ?
ನಾಟಿಗೆ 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 ಬಂದ್ಮೇಲೆ ರೀ ಆಮೇಲೆ ಒಂದು 15 ದಿವಸ ತಡೆದು ಗಡ್ಡೆ ಕುಂಟೆ ಹೊಡೆಯೋದು ರೀ.
ಆಮೇಲೆ ಏನು ಮಾಡ್ಬೇಕು ಇದನ್ನ?
ಗಡ್ಡೆ ಕುಂಟೆ ಹೊಡೆದು ಗಡ್ಡೆ ಕುಂಟೆ ಹೊಡೆಯೋದು ರೀ.
ಗಡ್ಡೆ ಕುಂಟಿ ಹೊಡಿಬೇಕು. ಬರ್ರಿ, ಮುಂದ್ಕತ್ ಬರ್ರಿ, ಮುಂದ್ಕತ್.
ಗಡ್ಡೆ ಕುಂಟೆ ಹೊಡೆದ್ರಿ.
ಹ್ಞೂ ಹ್ಞೂ
ಆಮೇಲೆ ಗೊಬ್ಬರ ಹಾಕೋದ್ರಿ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಹಾಕಿರಿ ಮತ್ತೊಮ್ಮೆ ಕುಂಟೆ ಹೊಡೆಯೋದ್ರಿ ಮಳೆ ಆದ ತಕ್ಷಣ.
ಹ್ಞೂ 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 ಇವಕ್ಕೆ ಮೊಳಕೆ ಹೊಡೆದಾಗ ಇವಕ್ಕೆ ಏನು ಬಾಧೆಗಳು, ಕಾಡಾಟ ಏನು ಇರ್ತೈತೆ?
ಈ ಥರ ಮಾಡ್ತೀವಿ ನೋಡ್ರಿ ಸರ್ ನಾವೆಲ್ಲ. ಕಾಡಕ್ಕೆ ಏನಿರಲ್ಲ ರೀ, ಇವು ಪಕ್ಷಿಗಳು ಅವೇ ತಿನ್ನೋದು.
ಅವು ಎಳೆದನ್ನು ಕುಕ್ಕಿ ತಿಂತ, ಎಳೆದು ಕುಕ್ಕಿ ತಿಂತಾವು.
ಕುಕ್ಕಿ ತಿಂತಾವಲ್ರಿ, ತಿಂತಾವ್ರಿ ಮಾಮೂಲಿ ರೀ. ಆಟ ಹೋಗೋದದು ರೈತರದ್ದು ಆಟ ಹೋದ್ರಿ ಮಾಮೂಲಿ.
ಹೋಗದ ಹೋಗದ. ಹಾಂ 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 ಹ್ಞೂ ಹ್ಞೂ
ಅದಾದ್ಮೇಲೆ ರೀ 15 ತಿಂಗಳಿಗೆ 15 ದಿವ್ಸಕ್ಕೆ ಗೊಬ್ಬರ ಕೊಟ್ಟಂತ ಹೋಗ್ಬೇಕು ರೀ. ಕಳೆ ತೆಗಿಬೇಕು ರೀ.
ಓ, ಗೊಬ್ಬರ ಕೊಟ್ಕೋತ ಹೋಗ್ಬೇಕು.
ಗೊಬ್ಬರ ಕೊಡ್ಬೇಕು ಮಳೆ ಆದ ತಕ್ಷಣ.
ಸಗಣಿ ಗೊಬ್ಬರ ಹಾಕ್ಯಂತ ಹೋಗಿರ್ತೀರಿ.
ಸಗಣಿ ಗೊಬ್ಬರ ಹಾಕ್ಬೋದು ರೀ, DAP ಹಾಕ್ಬೋದು ರೀ, 17-17 ಹಾಕ್ಬೋದು, ಕಾಂಪ್ಲೆಕ್ಸಾರ ಹಾಕ್ಬೋದು, 20-20 ಹಾಕ್ಬೋದು, ಪೊಟ್ಯಾಸರ ಹಾಕ್ಬೋದು ರೀ ಗೊಬ್ಬರ.
ಹಾಂ ಹ್ಞೂ ಹ್ಞೂ ಹಾಂ ಹಾಕ್ಬೋದು. ಹಾಂ
ಈ ಥರ ಮಾಡಿದ್ರೆ ರೀ ಪೀಕ್ ಮಳೆ ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಹೆಂಗೆ ಹಾಕ್ಯಂತ ಹೋಗಿ ಕುಂಟೆ ಹೊಡ್ಯೋದು ರೀ, ಕಳೆ ತೆಗೆಸೋದು, ನಾಟಿ ಓಟು ಸ್ವಚ್ಛ ಮಾಡ್ಬೇಕು ರೀ ಭೂಮಿ ಮಾಡ್ತೀವಿ ನೋಡ್ರಿ ಸರ್.
ಹಾಂ ಹಾಂ ಹ್ಞೂ ಎಷ್ಟು ಮಾಡ್ತೀರಿ?
ಇಷ್ಟು ಮಾಡ್ತೀವಿ ಸರ್.
ಓಕೆ, ಈಗ ಇದು ಹೂವು ಯಾವಾಗ ಬಿಡುತ್ತೆ? ಇದು ಎಷ್ಟು ತಿಂಗಳು ಕೊಡುತ್ತಾ?
ಹೂವು ರೀ ಅದು ರೀ 3-4ನೇ ತಿಂಗಳಾಗ ಚಲೋ ರೀ ಅದು ಹೂವು. 4 ಹೂವು ಚಲೋ ರೀ.
4-5 ತಿಂಗಳು ಹೂವು ಬಿಡಕ್ಕೆ ಶುರು ಆಗುತ್ತಾ? ಹೂವು ಬಿಟ್ಟ ತಕ್ಷಣ ಏನು ಮಾಡ್ಬೇಕ್ರಿ?
ಹೂವು ಬಿಟ್ಟ ತಕ್ಷಣ ನೋಡ್ರಿ ಯಾವಾಗ ಮಗ್ಗಿ ಬರ್ತದೆ ಆವಾಗ ಎಣ್ಣೆ ಸ್ಪ್ರೇ ಮಾಡಕ್ರಿ.
ಎಣ್ಣೆ ಸಿಂಪಡಣೆ ಮಾಡ್ತೀರಿ, ರಾಸಾಯನಿಕ ಗೊಬ್ಬರ ಹಾಕ್ತೀರಿ?
ಎಣ್ಣೆ ಸ್ಪ್ರೇ ಮಾಡಿ ಹಾಂ ಹಾಕ್ತೀವಿ ರೀ.
ಹಾಕಿ.
ಹಾಂ ಎಣ್ಣೆ ಸ್ಪ್ರೇ ಯಾವ್ದು ರೀ?
ಹಾಂ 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 ಯಾವ್ದು ಹಾಕ್ಬೇಕು ಅದಕ್ಕೆ? ಈಗ ಹೂವು ಕುಂದ್ರಲಿಕ್ಕೆ ಮಾಡ್ತೀರಿ ಅದನ್ನ?
ಹಾಂ ಟಾನಿಕ ಹಾಕ್ತೀವಿ ರೀ.
ಹಾಂ ಹಾಂ ಹಾಂ
ಟಾನಿಕ ಆಮೇಲೆ ಜಿಗಿ ಅಂತ ಕೀಡಿ ನಾಶಗಳು ಅಂತ ವಿಷದ ಎಣ್ಣೆ ಇರ್ತದೆ ರೀ.
ಹ್ಞೂ ಹಾಂ
ಆ ಎಣ್ಣೆ ಮಿಕ್ಸ್ ಮಾಡಿ ಹೊಡಿತೀವಿ ರೀ.
ಹಾಂ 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 ಹ್ಞೂ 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 ಸ್ಪ್ರೇ ಮಾಡ್ತೀರಿ.
ಹೊಡೆದು ತಯಾರು ಮಾಡಿ ಸ್ಪ್ರೇ ಮಾಡ್ತೀವಿ ರೀ. ಹ್ಞೂ ಹೌದು ಸರ್.
ಸ್ಪ್ರೇ ಮಾಡಿದ ತಕ್ಷಣ ಕಾಪ್ ಕುಂದ್ರಾಕನ್ರಿ ಅದು.
ಕಾಪು ಕುಂದ್ರಾಕ್ರಿ ಅದು. ಅದೇ ನಾವು ರೀ ಭರಣಿ ಕೇಂದ್ರದಲ್ಲಿ ತಂದ್ರೆ 12 ದಿವ್ಸಕ್ಕೊಮ್ಮೆ ಎಣ್ಣೆ ಹೊಡಿಬೇಕ್ರಿ ಅದನ್ನ ಪದ್ಧತಿ ಪ್ರಕಾರ.
ಹ್ಞೂ ಹ್ಞೂ 12 ದಿವ್ಸಕ್ಕೊಮ್ಮೆ
12 ದಿವ್ಸ ಭರಣಿ ಕೇಂದ್ರದಾಗ ತಂದ್ರೆ 12 ದಿವ್ಸಕ್ಕೊಮ್ಮೆ ಹೊಡಿಬೇಕ್ರಿ. 3 ಸಲ ಹೊಡೆದ್ರೆ ಸಾಕ್ರಿ ಈ ತೊಗರಿಗೆ ಸಾಕ್ರಿ, ಕಾಪಿಡು ಬರ್ತದೆ ಅದು.
ಸಾಕು. ಹಾಂ, ಏನು ಎಣ್ಣೆ ಹೊಡಿಬೇಕಂತೀರಿ, ಹೊಡಿಬಾರ್ದ ಇವತ್ತಿನ ದಿವಸ?
ಈಗಿನ ಪೀಕಿ ನೋಡ್ರೆ ಕೀಟನಾಶಕಗಳನ್ನು ಜಾಸ್ತಿ ಆಗಿರ್ತಾವ್ರಿ.
ಹಾಂ ಹಾಂ
ಅದಕ್ಕೆ ಎಣ್ಣೆ ಹೊಡಿಲಿಕ್ಕಂದ್ರೆ ನಮಗೇನು ಬರೋದಿಲ್ಲ, ಲಾಭನೂ ಸಿಗೋದಿಲ್ಲ ರೀ.
ಹ್ಞೂ ಹಿಂದಿನ ಕಾಲದಾಗ ಇದ್ವನ್ರಿ ಇವೆಲ್ಲ ಎಣ್ಣೆ ಹೊಡೆಯೋದು?
ಹಿಂದಿನ ಕಾಲಾಗ ಇದ್ದಿಲ್ಲ ರೀ ಅವಾಗ ಮಾಮೂಲಿ ಜವರಿ.
ಹ್ಞೂ
ಈಗೆಲ್ಲ ಕೀಟ ಎಲ್ಲ ಥರ ತೊಗರಿ ಆಗ್ತದಲ್ರಿ, ಎಲ್ಲರೂ ನಮ್ಮನೆ ಬರೋದ್ರಿ ಈಗ ಬಂದ್ಬಿಡ್ತಾರೆ ಈಗ.
ಹುಳ ಬಂದ್ಬಿಡ್ತಾವನ್ರಿ, ಅದಕ್ಕೆ ಹೊಡಿತೀರಿ.
ಅದಕ್ಕೆ ಹೊಡೆಯೋದ್ರಿ ಈಗ ಅನಿವಾರ್ಯ.
ಅನಿವಾರ್ಯ ಆಗ್ಬಿಟ್ಟತಿವ,
ಹೊಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ, ನಡೆಯಂಗಿಲ್ಲ, ಹೊಡೆಯೋದೇ ಬೇಕು.
ನಡೆಯಲ್ಲ.
ಹಾಂ ಜವರಿಗೆ ಹೊಡೆಯೋದ, ಹೈಬ್ರಿಡ್ಗಿನ ಹೊಡೆಯೋದ, ಆಮೇಲೆ ಹುಲ್ಲಿಗಿನ ಹೊಡಿಬೋದು ಸರ್.
ಹ್ಞೂ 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 ಹಾಂ,
ಇದು ಆದ್ರೆ ಇನ್ನೂ ಕಾಪು ಉದ್ರೈತ್ರಿ, ಇದು ಇನ್ನೂ ಉದ್ರೈತ್ರಿ ಕಾಪು.
ಇದು ಉದುರೈತಿದು, ಆದ್ರೂ ಇದು ಉತ್ತಮ ಅಂತೀರಿ.
ಉತ್ತಮ ರೀ. ಎಷ್ಟೋ ನಾವು ಮಾಡಿದ್ದು.
ಹಾಂ, ಎಷ್ಟು ಬಾಯಿ ತುಂಬ ಕಾಯಿನೇ ಇದೆ ಇದು.
ಹಾಂ ಬಾಯಿ ತುಂಬ ಕಾಯಿನೇ ಐತ್ರಿ ಇದು.
ಹಾಂ ಹಾಂ ಉತ್ತಮ.
ಹಾಂ ಉತ್ತಮ ಐತ್ರಿ ಇದೇನು.
ಇದು ಎಷ್ಟನೇ ದಿನಕ್ಕೆ ಈ ರೀತಿ ಈಗ ಈ ಬಲ್ಕೊಳಕ್ ಶುರು ಆಗುತ್ತದ?
ದಿನ 15 ದಿವ್ಸಕ್ಕೆ ಹೋದ್ರೆ ಇದು ಕಟಾವು ಮಾಡ್ಸ್ಕೊಂತಾರೆ, 15-20 ದಿವಸ.
ಇನ್ನೊಂದು 15-20 ದಿವಸ ಕಟಾವ್ ಇದು.
ಕಟಾವ್ ಆಗತ್ತೆ.
ಹೂ ಹೊಡೆದು ಎಷ್ಟನೇ ದಿನಕ್ಕೆ ಬರ್ತದೆ ಇದು?
ಹೂ ಹೊಡೆದ್ರಿ ಅದು ನಾರ್ಮಲ್ ಆಗಿ ಒಂದು ತಿಂಗಳು 1.5 ತಿಂಗಳು.
ತಿಂಗಳು 1.5 ತಿಂಗಳು ಬೇಕು. ಒಟ್ಟು 6 ತಿಂಗಳು ಬೆಳೆ ಇದು.
6 ತಿಂಗಳು ಬೆಳೆ ಒಟ್ಟಾರೆ ಟೋಟ್ಲಿ ಇದು.
ಹೆಂಗೈತ್ರಿ ರೈತನಿಗೆ ಈ ವರ್ಷ ಏನು ತೊಗರಿ ಬೆಳೆಯಲ್ಲಿ ಲಾಭ ಇದೆಯಾ, ಲುಕ್ಸಾನ್ ಇದೆಯಾ?
ಕೆಲವು ಮಂದಿಗೆ ಲಾಭನೂ ಐತ್ರಿ, ಕೆಲವು ಮಂದಿಗೆ ತಾಪತ್ರನೇ ಐತ್ರಿ.
ನಿಮ್ದು ಹೆಂಗೈತ್ರಿ ಇವರ ನಿಮ್ದು?
ನಮ್ಮ ಲೆಕ್ಕಕ್ಕ ನಮ್ಮ ಲೆಕ್ಕಾಚಾರ ನಾವು ಮಾಡಿದ ಖರ್ಚಿಗೆ ನಮಗೂ ಲಾಸ್ ಏನಿಲ್ರಿ, ಬರ್ತಾ ಮಾಡಿದ್ದ ಖರ್ಚೇನು ಬರ್ತರಿ, ಬರ್ತೈತಿ.
ಲಾಸ್ ಇಲ್ಲ. ಲಾಸ್ ಇಲ್ಲ. ಚೆನ್ನಾಗಿದೆ. ಎಷ್ಟು ರುಚಿ ಅದ ನೋಡ್ರಿ ಇವು.
ಏ ಭಾಳ ಟೆಸ್ಟ್ ಹಾಕೋರಿ, ಕುಚ್ಚಿ ಅಂತಿಲ್ರಿ ಏನೋ ನೋಡ್ರಿ ಇವು.
ಬರ್ರಿ ಹಂಗ ಮುಂದಕ್ಕೆ ಹೋಗೋಣ. ಕಟಾವ್ ಹೆಂಗ್ ಮಾಡ್ತೀರಿ? ಕಟಾವಿನ ಬಗ್ಗೆ ಹೇಳ್ರಿ.
ಕಟಾವ್ರಿ ಅವಾಗಕರ ಕುರ್ಗಲ್ ತಂದು ಕಟ್ ಮಾಡ್ತಿದ್ವಿ ರೀ.
ಹಿಂದಿನ ಕಾಲದಾಗ.
ಹಿಂದಿನ ಕಾಲದಾಗ ಇಲ್ಲಿಗೆ ಪಾಲಿ ಕಟ್ ಮಾಡ್ತಿದ್ವಿ ರೀ.
ಹಾ ಹಾ
ಈಗ ಎಲ್ಲ ಕಟಾವ್ ಮಿಷನ್ ಬಂದ್ಬಿಟ್ಟವ್ರಿ, ಈಗ ಏನು ಚಿಂತೆ ಎಲ್ಲ ಮಿಷನ್ ಹಚ್ಚಿ ಕಲಾಸ್ ರೀ, ಒಂದ್ ದಿನದಾಗ ಒಂದು 10 ಎಕರೆ ಕಟ್ ಮಾಡಿ ಬಿಡ್ತೀವಿ ರೀ.
ಈಗೆಲ್ಲ ಮಷಿನ್ ಹಚ್ಚಿ ಬಿಡ್ತೀರಿ? ಒಂದ್ ದಿನದಾಗ ಆಗುತ್ತಾ? ಒಂದ್ ದಿನ?
ಕಲಾಸ್ ರೀ.
ಚೆನ್ನಾಗೈತೆ.
ಅಡ್ಡಿ ಅಲ್ರಿ, ಕಾಪು ಚಲೋ ಐತ್ರಿ.
ಹಾಂ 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 ಲಾಸ್ ಇಲ್ಲ ನಿಮ್ಗೆ ಈ ವರ್ಷ?
ಲಾಸ್ ಏನಿಲ್ರಿ ನಮ್ದು. ಈಗ
ಏನೈತ್ರಿ ಮಾರ್ಕೆಟ್ಗೆ ಒಂದ್ ಕ್ವಿಂಟಲ್ ಏಟ್ ಐತ್ರಿ ಇದು?
ಈಗ ತೊಗರಿ ಈಗ 10,000 ಇತ್ತು ರೀ ಮೊದಲು.
ತೊಗರಿ?
ಈಗ ಏನು ರೈತರ ಮಾಲ್ ಬಂದಾಗ 8, 7,500 ಅಂತ.
7, 8 ಇಳಿತಿ.
ಈಗ ಇರ್ಬೋದು ರೀ ರೇಟ್ 8, 9 ಇರ್ಬೋದು ರೀ.
8, 9 ಐತೆ.
ಇರ್ಬೋದು ರೀ.
10 ಸನೇಕನ ಐತ್ರಿ ಈಗ.
10 ಸಿಕ್ಕರ ಲಾಭ ರೀ ಇದು ನಮ್ಗೆ ರೈತರಿಗೆ.
10 ಸಿಕ್ಕ್ರ ಲಾಭ.
ಹೌದು ರೀ, ಇದು ಭಾಳ ಇದಕ್ಕೆ ಒಂದ್ಸಲ ಎಣ್ಣೆ ಹೊಡೆದ್ರೆ 10,000 ರೂಪಾಯಿ ಬೇಕು ರೀ.
ಅಬ್ಬಬ್ಬಬ್ಬ.
3 ಟೈಮ್ ಲೆಕ್ಕ ಹಾಕ್ರಿ ಈಗ.
30,000 ಐವತ್ತು.
30,000 ಆಗತ್ತೆ ರೀ.
ಎಣ್ಣೆಗೆ 30,000 ಇನ್ನು ಬಿತ್ತಾಕ್ ಬಂದ
ಎಣ್ಣೆಗೆ. ಆಮೇಲೆ ಬಿತ್ತಾಕ, ಆಮೇಲೆ ಟ್ಯಾಂಕರಿಗೆ ರೀ, ಎಣ್ಣೆ ಹೊಡೆಯೋ ಟ್ಯಾಕ್ಟ್ರಿ ಅವ್ರಿಗೆ ಸಹ 900 ರೂಪಾಯಿ ಬಾಡಿಗೆ, ಮತ್ತೆ ಮೂವರು ಲೇಬರು, ಅವ್ರಿಗೆ 500-500 ರೂಪಾಯಿ ಪೇಮೆಂಟ್, ಅವ್ರಿಗೆ ನಾಷ್ಟಾ ಕೊಡ್ಬೇಕು, ತಲುಪು ಕೊಡ್ಬೇಕು ರೀ.
ಅಬ್ಬಬ್ಬಬ್ಬ. ಓಕೆ
500 ರೂಪಾಯಿ ಪೇಮೆಂಟ್ ಕೊಟ್ಟು ಹಿಂಗೈತಿ ನೋಡ್ರಿ ನಮ್ಮ
ಇಷ್ಟೆಲ್ಲ ಐತಿ ಇವಾಗ.
ಆಯ್ತು ರೀ. ಹಾಂ, ಇಷ್ಟೆಲ್ಲ ಐತ್ರಿ.
ಏನು ತೊಗರಿಯಲ್ಲಿ ಲಾಭ ಇದೆ?
ಲಾಭ ಐತಿ ಸರ್.
ಲಾಭ ಇದೆ.
ಮೇಲಾಗಿ ಮಾರ್ಕೆಟಿಗೆ ರೀ ನಾವು ಇಲ್ಲಿ ಕುಷ್ಟಿಗಾರ ಕೊಡ್ಬೋದು ರೀ, ಆಮೇಲೆ ಕೊಪ್ಪಳಾರ ಕೊಡ್ಬೋದು.
ಮಾರ್ಕೆಟ್ಗೆ ಎಲ್ಲಿ ಕಳಿಸ್ತೀರಿ ಇದನ್ನ? ಕೊಪ್ಪಳಕ್ಕೂ ಕಳಿಸ್ತೀರಿ?
ಹಾಂ, ನಮ್ಗೆ ಎಲ್ಲಿ ಅನುಕೂಲ ಆಗತ್ತೆ ಅಲ್ಲಿ ಕೊಡ್ಬೋದು.
ಅಲ್ಲಿ ಕಳಿಸ್ತೀರಿ. ಓಕೆ
ನನ್ನ ಹೆಸರು ಭೀಮೇಶ್ ಅಂತೇಳಿ ಮಾಡಲೇನೆ ಗೌಡ್ರ. ಈಗ ಈ ತೊಗರಿ ನಮ್ಮ ಗೌಡ್ರ ಕೊಯ್ಕೆ ಅಂದ್ರ ಹೌದಾ, ಈ ತೊಗರಿ ಕೊಯ್ದ ಗಟ ಕುರಿ ಮತ್ತೆ 2 ದಿನಕ್ಕೆ 5 ದಿನಕ್ಕೆ ಅಟ್ಟಿ ತಪ್ತೀವಿ, ಮಿಷಿನ್ತೀವಿ, ಕೊಡ್ತಾರ. ಇಟ್ಟಂತ ಐತಿ ನೋಡ್ರಿ ಇದು.
ಹಾಂ ಹಾಂ ಯೋ ನೀವು ಕುರಿ ಮೇಯ್ಸೋರು?
ಹೌದು, ಕುರಿ ಮೇಯ್ಸರ್ ನಾವು.
ಹಾಂ ಹಾಂ
ಈಗ ಇವರು ಕೊಯ್ಕಂದ್ರಲ್ಲ, ಹಿಂಗ ಗೌಡ್ರ ಹಿಂಗ ಹೊಲ ಐತಪ್ಪ ಅಂತ ಹೇಳಿದ್ರೆ ನಾವು ಹುಡ್ಕೊಂಡು ಮೇಯಿಸ್ಬೋದು.
ಓ, ಕೊಯ್ದ ತಕ್ಷಣ ನೀವು ಅವತ್ತು ಇದನ್ನ ಬಿಟ್ಟು ಬಿಡ್ತೀರಿ?
ಬಿಟ್ಟು ಬಿಡ್ತಾರೆ, ಕಟಾವ್ ಮಾಡಿಂದ.
ಫ್ರೀ ಏನಪ್ಪ?
ಏ ಇಲ್ರಿ, ಏನ್ ಬೇಕಾರ ಒಂದ್ 2 ದಿನ 3 ದಿನ ಟ್ಯಾಕ್ಸ್ ಅಂತ ಮತ್ತೆ ಬೇಕಾರ ರೊಕ್ಕ ಕೊಡ್ತಾರ, ಹೆಚ್ಚಿಗೆ ಹಾಕಿದ್ರ ಹಂಗ ಹಿಂಗ ನೋಡ್ರಿ.
ಅಟ್ಟಿ ತಪ್ತೀರಿ. ಓ, ಹೆಚ್ಚಿಗೆ ಹಾಕಿದ್ರ ಈ ಮೇಯ್ಸಿದಕ್ಕ ಇದು ನಿಮ್ಮ ಅನುಕೂಲ.
ಅನುಕೂಲ ರೀ, ಗೌಡ್ರಿಗೆ ನಮ್ಗೆ ಅನುಕೂಲ.
ಓ ಹಾಂ ಹಾಂ ನಿಮ್ಗೆ ಎಷ್ಟು ಅದಾವ ಕುರಿ?
150 ಕುರಿ ಆಕೈತ್ರಿ.
150 ಕುರಿ.
ಹ್ಞೂ ರೀ.
ಹಾಂ, ಭಾರಿ ಬಿಡೋಣ. ಒಬ್ಬಂದ ಕಾಯ್ತೀರಣ್ಣ?
ಅದಾರ ಇಬ್ರು ಕಾಯ್ತೀರಿ, ನಮ್ಮ ತಮ್ಮ ನಾವು.
ನಿಮ್ಮ ತಮ್ಮ ನೀವು ಕುರಿ ಕಲ್ತೀರಿ. ನೀವು ಸಾಲಿ ಓದಿಲ್ಲ?
ಶಾಲೆ ಓದಿಲ್ಲ ನಾವು.
ಒಟ್ಟು ಕುರಿ ಕಾಯದ ನಿಮ್ಮ ಕೆಲಸ.
ಹ್ಞೂ ರೀ.
ಇವ್ರು ಯಾರ ತೊಗರಿ ಪಗರಿ ಹೋದ್ರಪ್ಪ ಅಂದ್ರ ಮೊದಲು ನೀವು ಅದನ್ನ ಅವ್ರಿಗೆ ಹೇಳಿ ಹಿಡ್ಕೊಂಡ್ಬಿಡ್ತೀರಿ.
ಅವ್ರ ಹಿಡ್ಕೊಂತೀವಿ.
ಕಾಯಿ ಹೋಳ ಆದ್ರ ತಿನ್ನಕ ಕುರಿಗೆ
ಮತ್ತು ಇಲ್ಲಪ್ಪ ಯಾರು ಓರೋರಿಲ್ಲ ಅಂದ್ರೆ ಗೌಡ್ರಿಗೆ ಆಸರಕ್ಕೆ ಮೇಸಿ ಅಂತಾರ ಹಿಂಗ್ರಿ ಅನುಕೂಲ.
ಹಾಂ ಹ್ಞೂ ಓಹೋ, ಚೀಲ ಹೊರಕ್ಕೂ ಆಸರಕ್ಕೆ ರೀ.
ಚೀಲ ಊರಾಕ ಯಾವ್ದಾರ ಕಾಯಿ ಹೊರಕ ಅದು
ಕಾಯಿ ಹೊರಕ
ಭಾರಿ ಅಪ್ಪ, ರೈತರಿಗೆ ಅನುಕೂಲ.
ಅನುಕೂಲ ರೀ. ಅವರು ನಮಗೆ ಅನುಕೂಲ, ನಾವು ಅವ್ರಿಗೆ ಅನುಕೂಲ ನೋಡ್ರಿ ಸರ್.
ಹ್ಞೂ ಹ್ಞೂ ಹೆಂಗೈತಪ್ಪ ತೊಗರಿ? ಹೆಂಗೈತೆ?
ತೊಗರಿ ಬೇಸೈತೆ ರೀ ಗೌಡ್ರದ ಈ ವರ್ಷ.
ಹ್ಞೂ ಬೇಸೈತೆ.
ಹಾಂ, ಬೇಸೈತೆ ರೀ.
ಹ್ಞೂ ನೋಡ್ರಿ ಎಲ್ಲ ಇವಕ್ಕ ರೋಗ ಬಾಧೆ ಏನು ಕಾಡ್ತಾವ ಇವಕ್ಕ?
ಐತಿ ರೀ, ರೋಗನ ಐತಿ ಅದಕ್ಕೆ.
ಹೆಂಗೆ ಏನು ಬರ್ತಪ್ಪ?
ಕೀಟನಾಶಕಗಳು ಕಿವಿಡಿ ಬಿನ್ನಿ ಹುಳ
ಅದು ಯಾವುದೋ ಒಂದು ಉಳದು ಉಳ್ದ ಅಂತ ಒಂದು ಕೀಡಿ ಬರ್ತಾರೆ, ಬಿನ್ನಿ ಹುಳ ಬರ್ತಾ, ಎಲ್ಲದು ಬರ್ತಾರೆ ಅದಕ್ಕೆ.
ಹ್ಞೂ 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 ಹ್ಞೂ
ದಾಮಿ ಬರ್ತಾ.
ದಾಮ್ ಬರ್ತಾ. ಅವರು ಎಣ್ಣೆ ತಂದು 10,000 20,000 ಖರ್ಚು ಮಾಡಿ ಎಣ್ಣೆ ತಂದು ಹೊಡೆದಾರ್ರಿ ಅದಕ್ಕೆ.
ಹ್ಞೂ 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 ಇಲ್ಲಾಂದ್ರೆ ಇಟ್ಟು ಬರಲ್ಲ, ಬಾ ಬಾ ಬಾ
ಇಷ್ಟು ಕಾಯಿ ಬಿಟ್ಟೈತಿ ರೀ ಅದು. ಇಟ್ಟು ಬರಗಲ್ಲ ರೀ ಅದು. ಎಲ್ಲ ತಪ್ಪಲ ಉದಿರಿ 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 ಹೋಗ್ಬಿಡ್ತಾರೆ ಅದು.
ಹೋಗ್ಬಿಡ್ತೈತೆ.
ಹೌದು ರೀ,
ಹ್ಞೂ ಹ್ಞೂ ಇದ್ರ ತಪ್ಪಲ ಎದಕ್ಕೆ ಬರ್ತಪ್ಪ?
ಭೂಮಿ ಸತ್ತು ಹೋಗುತ್ತೆ.
ಸತ್ತು ಬರ್ತಾರೆ ಅದು.
ಅಲ್ಲ, ಆಡ್ ಮೇಯಕ್ಕೆ ಬರ್ತಾನೆ
ಆಡು ಮೇಕನ ಬರ್ತೈತಿ ರೀ, ಎಲ್ಲ ಮಾಡ್ತಾ ಈಗ ಮತ್ತೆ.
ಭೂಮಿಗೆ ಸತು.
ಹ್ಞೂ, ಸತ್ತು.
ಬಾ ಬಾ ಬರ್ರಿ ಹಂಗಾರ. ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನೀವು ತೊಗರಿ ಬೆಳೆಯನ್ನು ಸಂಪೂರ್ಣವಾಗಿ ಯಾವ ರೀತಿಯಾಗಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಒಳ್ಳೆಯ ಮಾಹಿತಿಯನ್ನು ಮಲ್ಲಂಗೌಡರು ನಮ್ಗೆ ಒಳ್ಳೆಯ ಮಾಹಿತಿ ನೀಡಿದರು. ಜೊತೆಗೆ ಗೊಲ್ಲರು ಭೀಮೇಶ್ರವರು ಕೂಡ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ಅವರು ಗೌಡ್ರು ಹೊಲದೊಳಗೆ ಇವರು ಕಟಾವು ಮಾಡಿದ ತಕ್ಷಣ ನಾವೇ ಇದನ್ನು ಮೇಯಿಸ್ಲಿಕ್ಕೆ ಬಿಡ್ತೀವಿ ಸರ, ನಮ್ಗೆ ಅಲ್ಲಿ ಇಲ್ಲಿ ಎಲ್ಲಿ ಮೇಯಿಸ್ಲಿಕ್ಕೆ ಆಗಲ್ಲ, ನಮಗೆ ಹಿಂಗೆ ಅಣ್ತಂಬರನ್ನ ಊರಿನ ಹಿರಿಯರನ್ನ ಯಾರೋ ರೈತರನ್ನ ಹಚ್ಕೊಂಡಿರ್ತೀವಿ, ಅವ್ರು ಕಟಾವು ಮಾಡಿದ ತಕ್ಷಣ ನಾವು ಹೋಗಿ ಕುರಿ ಬಿಡ್ತೀವಿ, ಒಂದೆರಡು ದಿನ ಹಟ್ಟಿ ಅವ್ರಿಗೆ ತಬ್ಬಿಸ್ತೀವಿ. ಒಬ್ರಿಗೊಬ್ರು ನೋಡ್ರಿ ಎಷ್ಟು ಲಿಂಕ್ ಒಂದೊಂದು ಇದು ಇದೆ, ಸಂಬಂಧ ಇದೆ. ರೈತ ಕುರಿಗಾರರು ಕೂಡ ರೈತರಿಗೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಯಾಕಂದ್ರೆ ಅವ್ರ ಹೊಲ ಉತ್ತಮವಾಗಿ ಬೆಳೀಲಿಕ್ಕೆ ಅವರು ಹಟ್ಟಿ ಹಾಕ್ತಾರೆ. ಹಟ್ಟಿ ಹಾಕಿದ್ರೆ ಹೊಲ ಚೆನ್ನಾಗಿ ಬೆಳಿತಾವ, ಅಲ್ಲಿ ಗೊಬ್ಬರ ಬೀಳ್ತದೆ, ಆಡಿನ ಇಕ್ಕಿಗಳು ಬೀಳ್ತಾವ, ಆವಾಗ ಹೊಲ ಕಾಂಪೋಸ್ಟ್ ಆಗ್ತದೆ, ಒಳ್ಳೆ ರೀತಿ ಗೊಬ್ಬರಾಂಶ ಆಗ್ತದೆ, ಆವಾಗ ಬೆಳೆಯೂ ಕೂಡ ಚೆನ್ನಾಗಿ ಬೆಳೀತದೆ ಅಂತ ಹೇಳ್ತಾರೆ. ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ಇಬ್ಬರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ.
ಧನ್ಯವಾದ ಸರ್. ಹ್ಞೂ,
ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಎಲ್ಲ ಚಂದಾದಾರರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಒಳ್ಳೆಯ ಮಾಹಿತಿ ನೋಡ್ತಾ ಇದ್ದೀರಿ, ಹೀಗೆ ನೋಡ್ತಾ ಇರಿ.
ಧನ್ಯವಾದ.
ಒಳ್ಳೊಳ್ಳೆ ವಿಷಯಗಳನ್ನು, ಬದುಕಿನ ಕಥೆಗಳು, ರೈತರ ವಿಷಯಗಳು, ಹಲವಾರು ವಿಷಯಗಳನ್ನು ಇದೇ ರೀತಿಯಾಗಿ ತರ್ತಾ ಇರ್ತೀನಿ ವೀಕ್ಷಕರೇ. ನೋಡಿ ಸಪೋರ್ಟ್ ನನಗೆ ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೀನಿ. ಇದೇ ರೀತಿಯಾಗಿ ಹೊಸ ಹೊಸ ಕಥೆಗಳೊಂದಿಗೆ ಬರ್ತಾ ಇರ್ತೀನಿ ವೀಕ್ಷಕರೇ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.